Welcome back to Navya Deviprasad new vlog. ಇವತ್ತೇನಪ್ಪ ವಿಶೇಷ ಅಂತ ಹೇಳಿದರೆ, ನಾವಿವತ್ತು ಪವಿತ್ರಕ್ಕನ ಮನೆಗೆ ಪೂಜೆಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಫುಲ್ ಡೇ ನಾನು ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಏನಿದೆ ಅಂತೇಳಿ ನೋಡ್ಕೊಂಡು ಬರೋಣ. ಪೂಜೆಯ ವಿಶೇಷತೆ ಏನು, ನಾವೆಲ್ಲ ಪೂಜೆಯಲ್ಲಿ ಯಾವ ರೀತಿ ಪಾಲ್ಗೊಂಡ್ವಿ ಮತ್ತು ಯಾರೆಲ್ಲ ಹೋಗಿದ್ವಿ ಅನ್ನೋ ವಿಡಿಯೋ ಇದಾಗಿದೆ. ಬನ್ನಿ, ವಿಡಿಯೋನ ಶುರು ಮಾಡೋಣ.
ನಾವು ಅಶ್ವಿತಕ್ಕನ ಮನೆಗೆ ಹೋದ್ವಿ. ಅಲ್ಲಿಂದ ಎಲ್ಲರೂ ಜೊತೆಯಾಗಿ ಹೋಗೋದು. ಸೊ ಹಾಗೆ ನಾನು ಹಸ್ಬೆಂಡ್ ಸ್ವಲ್ಪ ವೀಡಿಯೋ ಮಾಡುವ ಅಂತ ಹೇಳಿ ವೀಡಿಯೋ ಮಾಡ್ಕೊಂಡಿದ್ದೇವೆ. ಹಸ್ಬೆಂಡ್ ಹಾಯ್ ಹೇಳ್ತಾ ಇದ್ದಾರೆ. ಓಕೆ, ಇವಾಗ ಅವ್ರದ್ದು ಕೂಡ ಹೊರಟಾಯಿತು. ಇನ್ನು ನಾವೆಲ್ಲರೂ ಕೂಡ ಜೊತೆಗೆ ಹೋಗ್ತೇವೆ. ಇನ್ನೂ ಕೂಡ ನಮ್ಮ ಜೊತೆ ಸೇರ್ಕೊಳ್ಳಿಕ್ಕಿದ್ದಾರೆ ಲೀಲಕ್ಕ, ಲೀಲಕ್ಕನ ಮಕ್ಕಳು, ಹಾಗೆ ಸೌಮ್ಯಕ್ಕ, ಸೌಮ್ಯಕ್ಕನ ಮಕ್ಕಳು, ಮತ್ತು ಮಾನ್ವಿ, ಹಾಗೆಯೇ ಐಶು, ನಾವೆಲ್ಲ ಜೊತೆಗೆ ಹೋಗುವಂಥದ್ದು. ಹೋಗ್ತಾ ದಾರಿ ಮಧ್ಯದಲ್ಲಿ ಒಂದು ಸ್ವಲ್ಪ ರೀಲ್ಸ್ ಮಾಡಿದ್ವಿ. ಐಶು ಮತ್ತು ಧನ್ವಿ ರೀಲ್ಸ್ ಮಾಡಿದರು. ಹಾಗೆ ನಾನು, ನನ್ನ ಹಸ್ಬೆಂಡ್ ಎಲ್ಲ ಫೋಟೋ ತೆಗೆಸ್ಕೊಂಡ್ವಿ. ಹಾಗೆ ಲೀಲಕ್ಕ, ಅಶ್ವಿತಕ್ಕ, ನಾನು, ನಾವೆಲ್ಲ ಜೊತೆಗೆ ಸೇರಿಕೊಂಡು ಫೋಟೋ ತೆಗೆಸ್ಕೊಂಡು ವೀಡಿಯೋ ಮಾಡ್ಕೊಂಡೆಲ್ಲ ಹೋದ್ವಿ. ನೋಡಿ, ಲೀಲಕ್ಕ ಮತ್ತು ಅಶ್ವಿತಕ್ಕ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಆ ಕಡೆ ಐಶು ಅವರು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನಾನು ವೀಡಿಯೋ ಮಾಡ್ತಾ ಇದ್ದೇನೆ. ಓಕೆ, ನಾವೆಲ್ಲರೂ ಕೂಡ ಜೊತೆ ಸೇರಿಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ತುಂಬ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಅಲ್ಲಿಗಿನ್ನೂ ಸೌಮ್ಯಕ್ಕನವರು ಬರಬೇಕಷ್ಟೇ, ಅವ್ರು ಹಿಂದೆಯಿಂದ ಬಂದಿದ್ದರು. ಸೊ ಹಾಗೆಯೇ ನಮ್ಮ ಶಾಂತಿಯಕ್ಕನ ಮಗಳು ಕೂಡ ಬರಬೇಕಷ್ಟೇ. ನಾವಲ್ಲಿ ವೆಯ್ಟ್ ಮಾಡ್ತಾ ಇದ್ದೆವು. ನೋಡಿ, ಹಸ್ಬೆಂಡ್ ಇದ್ದಾರೆ. ಇನ್ನು ನಾನು ಮತ್ತು ಹಸ್ಬೆಂಡ್ ಫೋಟೋ ತೆಗೆಸ್ಕೊಳ್ತಾ ಇದ್ದೇವೆ. ನೋಡಿ, ಬೇರೆ ಬೇರೆ ಆ್ಯಂಗ್ಲಲ್ಲಿ ಬೇರೆ ಬೇರೆ ರೀತಿಯ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ ನಾವು. ಇವಾಗ ನಾನು ಹಸ್ಬೆಂಡ್ ಫೋಟೋ ತೆಗೆಸಿ ಆದಮೇಲೆ ನಾನು, ಅಶ್ವಿತಕ್ಕ, ಲೀಲಕ್ಕ ಒಟ್ಟಿಗೆ ನಿಂತು ಫೋಟೋ ಎಲ್ಲ ತೆಗೆದುಕೊಂಡ್ವಿ. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡ್ಕೊಂಡು ನಾವು ಹೋಗಿರುವಂಥದ್ದು. ಪ್ರದ್ವಿ ಕಾರಲ್ಲೇ ಕೂತ್ಕೊಂಡಿದ್ದ. ಒಂದು ಫೋಟೋಗೇನೋ ಬಂದ, ಆಮೇಲೆ ಹೋಗಿ ಕಾರಲ್ಲೇ ಕೂತ್ಕೊಂಡಿದ್ದ. ಅದರಲ್ಲಿ ಅಕ್ಷಯ್ ಕೂಡ ಇದ್ದ. ಸೊ ಹಾಗಾಗಿ ಇಬ್ಬರು ಕೂಡ ಜೊತೆಗೆ ಕಾರಲ್ಲೇ ಕೂತ್ಕೊಂಡಿದ್ರು. ಐಶು ಅವರು ಆ ಕಡೆ ಹೋಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಅಷ್ಟೊತ್ತಿಗೆ ಸೌಮ್ಯಕ್ಕನವರು ಬಂದರು. ನೋಡಿ, ಮತ್ತೆ ವಾಪಸ್ ನಮ್ಮ ಪಯಣ ಶುರುವಾಗ್ತದೆ. ಎದುರುಗಡೆ ಶಾಂತಕ್ಕನ ಮಗಳಿದ್ರು. ನೋಡಿ, ಅಲ್ಲಿಂದ ಬಂದ್ವಿ. ಈಗ ಪವಿತ್ರಕ್ಕನ ಮನೆಗೆ ತಲುಪಿ ಆಯಿತು. ನಾವು ಹೋಗುವಾಗ ಪೂಜೆ ಆಗ್ತಾಯಿತ್ತು. ನಾವು ಕೂಡ ಆ ಪೂಜೆಗೆ ಸೇರಿಕೊಂಡ್ವಿ. ನೋಡಿ, ಶಿಲ್ಪ ಕಾಣ್ತಾ ಇದ್ದಾಳೆ, ಹಾಗೆ ಹೇಮಕ್ಕ ಕಾಣ್ತಾ ಇದ್ದಾರೆ. ಹಾಗೆ ಅಲ್ಲಿ ಪವಿತ್ರಕ್ಕ ಮತ್ತು ಪವಿತ್ರಕ್ಕನ ಹಸ್ಬೆಂಡ್ ಹಾಗೆ ಲಕ್ಷ್ಮಿ ಪೂಜೆಗೆ ಕೂತ್ಕೊಂಡಿದ್ರು. ಅವರು ಕೂಡ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡಿಸಿದ್ರು ಹೋದ ತಕ್ಷಣವೇ. ಅಲ್ಲಿ ನಾನು ಫ್ಯಾನಿನ ಹತ್ರ ಕೂತ್ಕೊಂಡಿರುವಂಥದ್ದು. ಫ್ಯಾನಿನ ಸೌಂಡು ತುಂಬ ಜೋರಾಗಿ ಕೇಳ್ತಾ ಇತ್ತು. ಅದು ವೀಡಿಯೋ ಮಾಡುವಾಗ ನಿಜವಾಗ್ಲೂ ಅಷ್ಟು ನನಗೆ ಅದು ಗೊತ್ತಾಗಲಿಲ್ಲ. ಬಟ್ ನಾನು ಮತ್ತೆ ವೀಡಿಯೋ ಎಡಿಟ್ ಮಾಡುವಾಗ ತುಂಬ ಅಂದರೆ ತುಂಬ ಜೋರಾದ ಸೌಂಡ್ ಕೇಳ್ತಾ ಇತ್ತು. ನೋಡಿ, ಶಿಲ್ಪ ಬಂದ್ಲಲ್ಲಿ, ಹಾಗೆ ಸೌಮ್ಯಕ್ಕ ಕೂಡ ಅಲ್ಲೇ ಇದ್ದಾರೆ. ಶಿಲ್ಪ ಬಂದು ನಮ್ಮ ಹತ್ರ ಎಲ್ಲ ಮಾತಾಡಿಸಿ ಹೋದ್ಲು.
ಶಿಲ್ಪ ಬಂದು ಎಲ್ಲರ ಜೊತೆ ಮಾತಾಡ್ತಾ ಇದ್ದಾಳೆ. ಹಾಗೆ ಅಲ್ಲಿ ನೋಡಿ ಇವಾಗ ಲೀಲಕ್ಕನ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇದ್ದಾಳೆ. ನೀವು ಆಲ್ರೆಡಿ ನೋಡಿರ್ಬೋದು, ನಮ್ಮದು ಭಜನೆ ಟೀಮಿಗೆಲ್ಲ ಹೋಗುವಾಗ ನಾವು ಜೊತೆಯಾಗಿ ಹೋಗ್ತೇವಲ್ಲ, ಸೊ ಆಗ ಶಿಲ್ಪನನ್ನು ನೀವು ನೋಡಿರ್ಬೋದು. ಹಾಗೆ ಅವರೆಲ್ಲ ಜೊತೆಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ನಮ್ಮ ಜೊತೆ ಕೂಡ ಬಂದು ತುಂಬ ಹೊತ್ತು ಮಾತಾಡಿಸಿದ್ಲು. ಮಾತಾಡಿಸಿ ವಾಪಸ್ ಅಲ್ಲಿಗೆ ಹೋಗಿ ಮಾತಾಡ್ತಿರುವಂಥದ್ದು. ಶಿಲ್ಪಂದು ಅಕ್ಕ ಪವಿತ್ರ ಅಂತ ಹೇಳಿದರೆ. ತುಂಬ ಅಂದರೆ ತುಂಬ ಸೆಕೆ ಅಲ್ಲ ಇವಾಗ. ಸೊ ಹಾಗಾಗಿ ನಾವೆಲ್ಲ ಪವಿತ್ರಕ್ಕನ ರೂಮಿಗೆ ಹೋದ್ವಿ. ಅಲ್ಲಿ AC ಹಾಕಿದ್ರು, ಹಾಗಾಗಿ ತುಂಬ ಕೂಲ್ ಆಗ್ತಾ ಇತ್ತು. ಅಲ್ಲೇ ಹೋಗಿ ತುಂಬ ಹೊತ್ತು ಕೂತ್ಕೊಂಡ್ವಿ. ನೋಡಿ ಮಕ್ಕಳಿಗೆ ಕೂಡ ತುಂಬ ಖುಷಿ ಆಗ್ತಾ ಇತ್ತು. ಲಕ್ಷ್ಮಿ ಕೂಡ ಇದ್ದಾಳೆ ಅಲ್ಲಿ, ಪ್ರದ್ವಿನಿ ಕೂಡ ತುಂಬಾ ತಂಪು ತಂಪಾಗುವಾಗ ತುಂಬ ಖುಷಿ ಆಗ್ತಾ ಇತ್ತು. ಅಷ್ಟೊತ್ತಿಗೆ ಪ್ರದ್ವಿ ಅಪ್ಪ ಪ್ರದ್ವಿ ಹತ್ರ ಏನೋ ಮಾತಾಡ್ತಾ ಇದ್ದಾರೆ. ಪ್ರದ್ವಿಗೆ ಲಕ್ಷ್ಮಿ ಕೂಡ ಏನೋ ಕೊಡ್ತಾ ಇದ್ದಾಳೆ. ನೋಡಿ AC ಅಲ್ಲಿದೆ, ನಮ್ಮನ್ನೇ ನೋಡ್ತಾ ಇದೆ, ಎಲ್ಲ ನನ್ನ ಹತ್ರನೇ ಬಂದಿದ್ದಾರೆ ಅಂತ. ಓಕೆ, ಹಾಗೆ ಲೀಲಕ್ಕನ ಮಗಳು ಇವಳು, ಹಾಗೆ ಅಲ್ಲಿ ಸೌಮ್ಯಕ್ಕನ ಮಗಳು, ಹಾಗೆ ನನ್ನ ಮಗ ಬಂದ, ಇನ್ನೊಬ್ಳು ಲೀಲಕ್ಕನ ಸಣ್ಣ ಮಗಳು ಆ ಕಡೆ ಹೋದ್ಲು. ನೋಡಿ ಇಲ್ಲಿ ಅಶ್ವಿತಕ್ಕನ ಮಗ ಅಕ್ಷಯ್. ಅಷ್ಟೊತ್ತಿಗೆ ಶಿಲ್ಪ ಕೂಡ ಬಂದ್ಲು, ಹಾಯ್ ಮಾಡ್ತಾ ಇದ್ದಾಳೆ ಎಲ್ಲರಿಗೆ ಕೂಡ. ನೋಡಿ ನನ್ನ ಹಸ್ಬೆಂಡ್ ಅಲ್ಲಿದ್ದಾರೆ. ನೋಡಿ ಅಷ್ಟೊತ್ತಿಗೆ ಶಿಲ್ಪ ಬಂದು ನನ್ನ ಹತ್ರ ಕೂತ್ಕೊಂಡು ಹಾಗೆ ನಾವು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ವಿ. ಏನೋ ಹೇಳ್ತಾ ಇದ್ದಾಳೆ ಶಿಲ್ಪ. ಹಾಗೆ ನಾನು ಹೇಳ್ತಾ ಇದ್ದೆ ನಿಂದು ಮತ್ತು ಅಕ್ಷಯ್ದು ಡ್ರೆಸ್ಸಿದು ಕಲರ್ ಸೇಮ್ ಅಂತ ಹೇಳಿ. ಸೊ ಓಕೆ ನೋಡಿ ಮತ್ತೆ ಅವ್ರದ್ದು ಮನೆ ಒಳಗಡೆ ಎಲ್ಲ ಪವಿತ್ರಕ್ಕನವ್ರದ್ದು. ನೋಡಿ ಪವಿತ್ರಕ್ಕ ಬಂದರು ಅಷ್ಟೊತ್ತಿಗೆ.
ಇವರು ಪವಿತ್ರಕ್ಕನ ಹಸ್ಬೆಂಡ್ ಇದು ತಂಗಿ.
ಪೂಜೆ ಎಲ್ಲ ಆದಮೇಲೆ ಪವಿತ್ರಕ್ಕ ಎಲ್ಲರ ಹತ್ರ ಬಂದು ಮಾತಾಡಿಸ್ತಾ ಇದ್ದಾರೆ. ಅಂದರೆ ಪೂಜೆ ಮಧ್ಯದಲ್ಲಿ ಎದ್ದು ಬರಲಿಕ್ಕಾಗೋದಿಲ್ಲ, ಸೊ ಹಾಗಾಗಿ ಆಮೇಲೆ ಬಂದು ಎಲ್ಲರ ಜೊತೆ ಕೂಡ ತುಂಬ ಚೆನ್ನಾಗಿ ಬಂದು ಮಾತಾಡಿಸ್ತಾ ಇದ್ದಾರೆ. ಅವರು ಮತ್ತು ಅವರ ಹಸ್ಬೆಂಡ್ ಕೂಡ ಪ್ರತಿಯೊಬ್ಬರ ಹತ್ರ ಕೂಡ ಹೋಗಿ ಮಾತಾಡ್ತಾಯಿದ್ರು. ನೋಡಿ ಅಲ್ಲಿದ್ದಾರೆ ಇವಾಗ ನನ್ನ ಹಸ್ಬೆಂಡ್ ಮತ್ತು ಅಕ್ಷಯ್ ಇದ್ದಾರೆ ಅಲ್ಲಿ. ಸೊ ಅಲ್ಲಿ ಬಂದು ಮಾತಾಡಿಸ್ತಾ ಇದ್ದಾರೆ. ಯಾವಾಗಲೂ ನಾನು ಪವಿತ್ರಕ್ಕನ ಮಗಳು ಲಕ್ಷ್ಮಿ ಅಂತ ಹೇಳ್ತಾ ಇದ್ದಲ್ಲ, ಇವರೇ ಲಕ್ಷ್ಮೀದ ಅಪ್ಪ. ನೋಡಿ ಇವರು ನನಗೆ ಅತ್ತೆ ಆಗಬೇಕು. ಆಮೇಲೆ ತೀರ್ಥ ಪ್ರಸಾದ ಎಲ್ಲ ಸ್ವೀಕಾರ ಮಾಡಿದ್ವಿ. ನೋಡಿ ಒಬ್ಬೊಬ್ಬರಾಗಿ ಸಾಲು ನಿಲ್ತಾ ಇದ್ವಿ, ಒಬ್ಬೊಬ್ಬರಾಗಿ ಬರ್ತಾ ಇದ್ದೇವೆ.
ಇಲ್ಲಿದ್ದಾರೆ ಹೇಮಕ್ಕನ ಮಗಳು, ಹಾಗೆ ಶಿಲ್ಪಂದ ಅಮ್ಮ, ಮತ್ತು ಶರತ್ತಣ್ಣನ ಹೆಂಡತಿ, ಹಾಗೆ ಅವ್ರದ್ದು ರಿಲೇಷನ್, ಹಾಗೆ ಹೇಮಕ್ಕ ಇದ್ದಾರೆ. ಮತ್ತು ಚೈತ್ರಕ್ಕ, ಚೈತ್ರಕ್ಕನ ಅಮ್ಮ ಅಪ್ಪ ಮತ್ತು ರಿಲೇಷನ್ ಎಲ್ಲ ಒಟ್ಟಿಗೆ ಕೂತ್ಕೊಂಡಿದ್ದಾರೆ. ನೋಡಿ, ನಾವೆಲ್ಲ ಒಟ್ಟಿಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದೇವೆ ಪವಿತ್ರಕ್ಕನ ಹತ್ರ. ಚೈತ್ರಕ್ಕ ಇದ್ದಾರೆ ಅಲ್ಲಿ ನೋಡಿ, ಅವ್ರಿಗೆ ತುಂಬ ಸೆಕೆ ಆಗ್ತಾ ಇದೆ ಪವಿತ್ರಕ್ಕನಿಗೆ. ತೀರ್ಥ ಪ್ರಸಾದ ಎಲ್ಲ ತಗೊಂಡಾಯಿತು. ಇವಾಗ ಇನ್ನು ಊಟಕ್ಕೆ ಹೋಗುವಂಥದ್ದು. ಹೋಗಿ ಅದಕ್ಕಿಂತ ಮೊದಲು ಒಂದು ಸ್ವಲ್ಪ ಹೊತ್ತು ಅಲ್ಲಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ನೋಡಿ, ಏನೆಲ್ಲ ವೆರೈಟಿ ವೆರೈಟಿ ಇತ್ತು ಊಟಕ್ಕೆ. ಧನ್ವಿ ಪೂರ್ತಿ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ, ಪ್ರತಿಯೊಂದನ್ನು ಕೂಡ ವಿಡಿಯೋ ಮಾಡ್ತಾ ಇದ್ದಾಳೆ. ಓಕೆ, ಇವಾಗ ನೋಡಿ ಅದು ಮೆಣಸು ಪಾಯಸ ಹೋಳಿಗೆ ಬರ್ತಾ ಇದೆ. ಓಕೆ, ಪೂಜೆಯಲ್ಲಿ ತುಂಬಾ ವೆರೈಟಿ ವೆರೈಟಿ ಇತ್ತು.
ಅಲ್ಲಿ
ಎಲ್ಲರೂ ಕೂಡ ಜೊತೆ ಸೇರಿಕೊಂಡು ಊಟ ಮಾಡಿದ್ವಿ. ನೋಡಿ, ಪ್ರದ್ವಿ ಊಟ ಮಾಡ್ತಾ ಇದ್ದಾನೆ. ಓಕೆ, ಊಟ ಎಲ್ಲ ಆದಮೇಲೆ ನಾವು ತುಂಬ ಹೊತ್ತು ಕೂತ್ಕೊಳ್ಳಿಲ್ಲ. ಊಟ ಮಾಡಿದ ತಕ್ಷಣ ಅಲ್ಲಿಂದ ಹೊರಟು ಬಂದ್ವಿ ನಾವು. ನಮಗೆ ಜ್ಞಾನ ವಿಕಾಸ ಕಾರ್ಯಕ್ರಮ ಮೀಟಿಂಗ್ ಇತ್ತು, ಸೊ ಹಾಗಾಗಿ ಬರಲಿಕ್ಕಿತ್ತು. ಹಾಗಾಗಿ ತುಂಬ ಅರ್ಜೆಂಟಲ್ಲಿ ಎಲ್ಲರ ಜೊತೆ ಸೇರಿ ಸೆಲ್ಫಿ ತೆಗಿಲಿಕ್ಕೆ ಆಗಲಿಲ್ಲ. ಹಾಗೆ ಅರ್ಜೆಂಟಾಗಿ ನೋಡಿ, ನಾನು, ಶಿಲ್ಪ ಮತ್ತು ಚೈತ್ರ, ಪವಿತ್ರಕ್ಕನ ಹಸ್ಬೆಂಡ್, ಹಾಗೆ ಹೇಮಕ್ಕನ ಮಗ, ಇಷ್ಟು ಜನ ಫೋಟೋ ತೆಗೆದುಕೊಂಡ್ವಿ. ಅಷ್ಟೊತ್ತಿಗೆ ಹೇಮಕ್ಕನ ಮಗಳು ಕೂಡ ಬಂದರು. ಸೊ ಹಾಗೆ ಪವಿತ್ರಕ್ಕ ಕೂಡ ಮಿಸ್ ಆದರು. ಜೊತೆ ಹೋದ ನಾವೆಲ್ಲರೂ ಕೂಡ ಜೊತೆಯಾಗಿ ಫೋಟೋ ತೆಗಿಲಿಕ್ಕೆ ಆಗಲಿಲ್ಲ, ತುಂಬ ಅರ್ಜೆಂಟಲ್ಲಿ ಬಂದುಬಿಟ್ವಿ. ಓಕೆ, ಅಷ್ಟೊತ್ತಿಗೆ ಏನಾಯ್ತಪ್ಪ ಅಂತ ಹೇಳಿದರೆ, ನಮ್ಮ ಜೊತೆ ತುಂಬ ಮಕ್ಕಳಿದ್ರಲ್ಲ, ಸೊ ಹಾಗಾಗಿ ಅವರೆಲ್ಲರಿಗೂ ಕೂಡ ಜ್ಯೂಸ್ ಕುಡಿಲೇಬೇಕು ಅಂತ ಎಲ್ಲರೂ ಹಠ ಹಿಡಿತಾಯಿದ್ರು. ಅಷ್ಟೊತ್ತಿಗೆ ಯಾವಾಗಾದರೂ ಒಮ್ಮೆಗೆ ಜೊತೆಗೆ ಹೋಗೋದಲ್ವ, ಹಾಗಾಗಿ ನಾವು ಜ್ಯೂಸ್ ಕುಡಿಲೇಬೇಕು ಅಂತ ಹೇಳಿ ಪೆರಿಯ ಶಾಂತಿಯಲ್ಲಿ ಮಡಿಕೆ ಸೋಡಾ ಎಲ್ಲರೂ ಕುಡಿದ್ವಿ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.